ಬೀದರ್ ತಾಲೂಕಿನ ಕಾಡವಾದ ಗ್ರಾಮ, ಬೀದರ್ ಚಿಂಚೋಳಿ ರಸ್ತೆಯಲ್ಲಿರುವ ಕಾಡವಾದ ಗ್ರಾಮ, ಬೀದರ್ ನಗರದಿಂದ ಸುಮಾರು 15 ಕಿಲೋಮೀಟರ್ ಅಂತರದಲ್ಲಿರುವ ಕಾಡವಾದ ಗ್ರಾಮ. ಈ ಗ್ರಾಮಕ್ಕೆ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂತಹ, ದೇಶದ ಎಲ್ಲೆಡೆ 6,000 ಮಠಗಳನ್ನು ಹೊಂದಿರತಕ್ಕಂತಹ ಪರಮಪೂಜ್ಯ ಶ್ರೀ ಸದ್ಗುರು ನಿರ್ಗುಡಿ ಮಲ್ಲಿನಾಥ್ ಮಹಾರಾಜ್, ಹವಾ ಮಲ್ಲಿನಾಥ್ ಮಹಾರಾಜ್, ನಿರ್ಗುಡಿ ಮಲ್ಲಯ್ಯ ಮುತ್ಯವರು ಕಾಡವಾದ ಗ್ರಾಮಕ್ಕೆ ತೆರಳಿ ಅಲ್ಲಿ ದರ್ಶನ ನೀಡಿ ಭಕ್ತರಿಗೆ ಆಶೀರ್ವಾದ ಮಾಡಿದರು, ಭಕ್ತರಿಗೆ ಅಭಯಹಸ್ತ ನೀಡಿದರು. ಕಾಡವಾದ ಗ್ರಾಮಸ್ಥರು ಪರಮಪೂಜ್ಯರನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ದು ಅವರಿಂದ ದರ್ಶನ ಪಡೆದರು. ಗ್ರಾಮದಲ್ಲಿ
ಮಲ್ಲಿನಾಥ ಸ್ವಾಮೀಜಿಗಳು ನಮ್ಮ ಈ ಗ್ರಾಮಕ್ಕೆ ಆಗಮಿಸಿ ಬಹಳ ಆನಂದದಿಂದ ಭವ್ಯವಾಗಿರುವಂತಹ ಮೆರವಣಿಗೆ ಮುಖಾಂತರ ಅವರನ್ನ ಇಲ್ಲಿಗೆ ಕರ್ಕೊಂಡು ಬರಲಾಗಿದೆ. ಇಲ್ಲಿ ದಯವಿಟ್ಟು ಈಗ ಪರಮ ಪೂಜ್ಯ ಶ್ರೀಗಳು ವಾಲಿಬಾಲ್ ಗ್ರೌಂಡಿಗೆ ಬರ್ತಾರೆ. ಅವಾಗ ಪ್ಲೇಯರ್ಸ್ ಅಂಪೈರ್ ಬಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು. ನಮ್ಮ ಊರ್ನವ್ರು ಯಾರೇ ಅವರು ಇರ್ಲಿ, ಯಾರು ಒಳಗ್ ಕಾಲಿಡಬಾರ್ದು. ದಯವಿಟ್ಟು ಅದಕ್ಕೆ ಒಂದು ಅಗೌರವ ಮಾಡಿದಂಗೆ ಆಗ್ತದೆ. ಪೂಜ್ಯ ಶ್ರೀಗಳು ಮಾತ್ರ ಗ್ರೌಂಡ್ ಬರ್ತಾರೆ. ಅದಕ್ಕೆ ನಮ್ಗೆ ನನ್ನ ಪೊಲೀಸ್ ಇಲಾಖೆ ಪೂಜ್ಯರಷ್ಟೇ ಆ ಗ್ರೌಂಡ್ ನಲ್ಲಿ ಇಳಿತಾರೆ. ಉಳಿದಂತವ್ರು ಯಾರು ಕೂಡ ನಾನು ವಿಶೇಷವಾಗಿ ಮಾಧ್ಯಮ ಹೇಳ್ಬೇಡ್ರಿ, ಯಾರು ಒಳಗಡೆ ಹೋಗ್ಲಿಕ್ಕೆ ಇದು ಮಾಡಬೇಡ್ರಿ.
ಸೈಡ್ ಸೈಡ್ ಸೈಡ್.
ಈ ಒಂದು ಸಂದರ್ಭದಲ್ಲಿ ನಮ್ಮ ವಾಲಿಬಾಲ್ ಕ್ಯಾಪ್ಟನ್ರು, ಎರಡು ಟೀಮಿನ ಕ್ಯಾಪ್ಟನ್ರು, ನಿರ್ಣಾಯಕರು ಬಂದಿದ್ದಾರೆ. ನಿಮ್ಮೆಲ್ಲರ ಸೌಭಾಗ್ಯ ಪೂಜ್ಯ ಶ್ರೀಗಳು ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಕ್ರೀಡಾಪಟುಗಳಿಗೆ ಆಶೀರ್ವಾದಿಸ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಪರಮ ಪೂಜ್ಯ ಶ್ರೀಗಳಿಗೆ ಬಹಳಷ್ಟು ಕೃತಜ್ಞತೆ ಹೃದಯಪೂರ್ವಕವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಅಮೃತಪ್ಪ ಮುತ್ಯಾಜಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರನ್ನ ಆಶೀರ್ವದಿಸ್ತಾ ಇದ್ದಾರೆ. ಎಲ್ಲ ಪಟುಗಳಿಗೆ, ವಾಲಿಬಾಲ್ ಪ್ಲೇಯರ್ಸ್ ಎಲ್ಲರಿಗೂ ಒಂದ್ಸಾರಿ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಆ ಆಶೀರ್ವಾದವನ್ನ ನಾವೆಲ್ಲ ಪಡ್ಕೊಂಡು ಬಹಳ ಒಳ್ಳೆ ರೀತಿಯಿಂದ ವಾಲಿಬಾಲ್ ಪ್ರದರ್ಶನವನ್ನ ವಿನಂತಿ.
ಬಂದಾರಂದ್ರ ಇದಕ್ಕಿಂತ ದೊಡ್ಡ ಆನಂದ ನಮಗೆ ಮತ್ತೊಂದಲ್ಲ ಅನ್ನುವಂತ.
ಶರಣ್ಯ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ. ಆದಿಶಕ್ತಿ ಜಗನ್ಮಾತೆಯ ಪಾದದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹವಮಲ್ಲ ತಪ್ಪಜವರು ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ವಂದನೆಗಳನ್ನು ಹೇಳುತ್ತಾ, ಇಲ್ಲಿ ಕಾಡುವಾದ ಗ್ರಾಮದ ಸದ್ಭಕ್ತರೆಲ್ಲರಿಗೂ ವಂದನೆಯನ್ನು ಹೇಳುತ್ತಾ, ದಸರಾ ಹಬ್ಬದ ನಿಮಿತ್ತವಾಗಿ ಭವಾನಿ ಮೂರ್ತಿಯ ಏನು ಪ್ರತಿಷ್ಠಾಪನೆ ಮಾಡಿ 3 ವರ್ಷ ಆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ದೊಡ್ಡ ವಿಜೃಂಭಣೆಯಿಂದ ನಡೆಸಲಿದ್ದಾರೆ ನಮ್ಮ ಕಾಡುವದ ಗ್ರಾಮದ ಸದ್ಭಕ್ತರೆಲ್ಲರೂ. ಯಾಕಂದ್ರೆ ನಿಮ್ದು ಬಹಳಷ್ಟು ದೊಡ್ಡ ಪುಣ್ಯ ಅನಿಸ್ತದ. ಯಾಕಂದ್ರೆ ಅಪ್ಪಾಜಿಯವರು ಹವಾಮಲ್ಲತ್ತ ಅಪ್ಪಾಜಿಯವರು ಯಾವಾಗ ನಿಮ್ಮೂರ ಪಾದ ಇಟ್ಟರಂದ್ರೆ ನಿಮ್ದೆಲ್ಲರದು ಬಹಳ ದೊಡ್ಡ ಪುಣ್ಯ ಅನಿಸ್ತದ. ಯಾಕಂದ್ರೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ನೀವು ನೋಡ್ರಿ ಹ್ಯಾಂಗ ರಬ್ಬಿ ಸೀಸನ್ದಾಗ ಜೋಳದ ಗಾಳಿ ಬಿಡ್ತಂತಾರ ನೋಡ್ರಿ. ಯಾವಾಗ ಜೋಳದ ಗಾಳಿ ಬಿಟ್ರ ಹೆಂಗ ಬಿಳಿ ಜೋಳ ಹೆಂಗ ಎಷ್ಟು ಸುಂದರವಾಗಿ ಬೆಳಿತಾವಲ್ಲ, ಹಂಗ ಅಪ್ಪಾಜಿ ಅವ್ರು ಹೊಂಟ್ರಂದ್ರ ಆ ಬಿಳಿ ಜೋಳದ ಗಾಳಿನೇ ಬರ್ತದಂತ ಅನಿಸ್ತದ ನಮ್ಗೆಲ್ಲರಿಗೂ. ಅದಕ್ಕ ಅಪ್ಪಾಜಿ ಅವ್ರದ್ದು ಎಷ್ಟು ವರ್ಣನೆ ಮಾಡಿದ್ರ ಕಮ್ಮದ. ನಮಗಂತೂ ಸಾಲ ಒಟ್ಟ ಸಾಲ ಇವತ್ತಿಂದಲ್ಲ ಇದು. ಅಪ್ಪಾಜಿ ಅವರು ಹುಟ್ಟಿದ 9 ವರ್ಷಕ್ಕ ಮನೆ ಬಿಟ್ಟು ಹೊರಗಾಗ್ಯಾರಪ್ಪ ಅವ್ರು. ಇವತ್ತಲ್ಲ, ನಿನ್ನಲ್ಲ, ಮನ್ನಲ್ಲ, 10 ವರ್ಷ ಅಲ್ಲ, 20 ವರ್ಷ ಅಲ್ಲ, ಅವ್ರು ಹುಟ್ಟಿದ 9 ವರ್ಷಕ್ಕ ಮನೆ ಬಿಟ್ಟು ಹೊರಗಾಗ್ಯಾರ ಅವ್ರು. ಅವ್ರಿಗೆ ಯಾವುದೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅಂತ ಶ್ರೇಷ್ಠವಾದ ನಮ್ಮ ಹವಮಲ್ಲ ತಪ್ಪಾಜಿ ಅವ್ರದ್ದು ಎಷ್ಟು ವರ್ಣನೆ ಮಾಡಿದ್ರ ಕಮ್ಮದ. ಮತ್ತ ಅವ್ರಿಗೆ ಯಾವುದೂ ಆಸೆ ಇಲ್ಲ. ನೀವು ನೋಡ್ರಿ, ಎಲ್ಲಿ ಹೋದ್ರು ಅವ್ರಿಗೆ ಬಂಗಾರ, ಬೆಳ್ಳಿ, ರೊಕ್ಕ, ರೂಪಾಯಿ ಯಾವ್ದು ಆಸೆ ಇಲ್ಲ. ಅವ್ರಿಗೆ ಆಸೆ ಏನದ, ಎಲ್ಲಾ ಭಕ್ತರಿಗೆ ನೋಡಿದ್ರು ಅವ್ರ ಮನಸ್ಸು ಎಷ್ಟು ತೃಪ್ತಿ ಆಗ್ತದ, ಅವ್ರದ್ದು ಅದೇ ಆಸೆ ಅದ ಅಂತ ಹೇಳ್ತಾರೆ ನಿಮ್ಗೆ. ನೀವು ನೋಡ್ರಿ, ಅವ್ರು ಎಲ್ಲಿ ಹೋಲತ್ತರು ಅವ್ರ ಹಿಂದ ಹೆಂಗ್ ಇರ್ತದಂದ್ರ, ಕುರುಬರು ಹೆಂಗ್ ಕುರಿ ಮೇಯ್ಸೋ ಹೊತ್ತಿಗೆ ಆ ಕುರಿಗಳೆಲ್ಲ ಏನು ಸಾವಿರಾರು ಕುರಿಗಳು ಹೆಂಗ್ ಹಿಂಬಳಿ ಹತ್ತವ, ಅಷ್ಟು ಭಕ್ತಿ ಹೆಂಗದ ಹಂಗ ಅಪ್ಪಾಜಿ ಅವ್ರ ಬಲ್ಲಿ, ಅಪ್ಪಾಜಿ ಅವ್ರ ಮೇಲೆ ಎಲ್ಲಾ ಭಕ್ತರ ಅಷ್ಟು ಪ್ರೀತಿ ಅದ. ಅವ್ರು ಎಲ್ಲಿ ಹೋದ್ರು ಹಿಂಗ ಜನರು ಏನ ಗಾಳಿ ಬರ್ತದ ಹಂಗ ಹವಮಲ್ಲ ತಪ್ಪರಂದ್ರ ಹವ ಹೆಂಗ್ ಬಿಡ್ತು, ಅಪ್ಪಾಜಿ ಅವರು ಏನು ಬರದ ಹೊತ್ತಿಗೆ ಆ ಗಾಳಿನೂ ಹಂಗೆ ಬರ್ತದ. ಅದಕ್ಕ ಅವ್ರ ಹೆಸರು ಹವಮಲ್ಲ ತಪ್ಪಾಜಿ ಅಂತ. ಅವ್ರದ್ದು ಒಂದು ಆಶ್ರಮ ಇಲ್ಲ, ಒಂದು ಮಠ ಇಲ್ಲ, 6,000 ಮಠಗಳದಾವ. 6,000 ಮಠಗಳು. ನೀವು ನೋಡ್ರಿ, ಯಾವ ಗುರುಗಳದ ಹೇಳ್ರಿ.
ನಮ್ ಈ ಕರ್ನಾಟಕದಾಗ ಯಾ ಗುರುಗಳದು 6,000 ಮಠ ಯಾರ್ದವ ಹೇಳ್ರಿ. ಅಂತ ಅಪ್ಪಾಜಿ ಅವರು, ಅವ್ರಿಗೆ ಎಷ್ಟು ಇದಿಲ್ಲ, ಎಷ್ಟು ಮಠವ, ಸಾವಿರಾರು ಎಕರೆ ಜಮೀನಿದೆ. ಮೊನ್ನೆ ಗುಲ್ಬರ್ಗದಾಗ ಅದು ಎಷ್ಟೋ ಹಜಾರ್ ಇದು ಛತ್ತ ಹಾಕ್ಲತ್ತಾರ, ಅದು ನೋಡ್ರಿ ನಾನೇ ಹುಚ್ಚಾಗೀನಿ. ಎಷ್ಟು 3,000 ಒಂದ್ ದಿವಸಕ್ಕೆ 3,000 ಚೀಲ ಸಿಮೆಂಟಿಂದ ಛತ್ ಹಾಕ್ಯಾರ ಒಂದು ಟೈಮಿನಾಗ. ಅಂತ ಛತ್ ಯಾರು ಹಾಕ್ಲತ್ತಾರೋ, ಯಾರು ಮಾಡತ್ತಾರೋ, ಯಾರು ಕೊಡ್ತಾರೋ, ಯಾರು ಒಯ್ತಾರೋ, ಆ ಅಪ್ಪಾಜಿಗಂತೂ ಅವ್ರು ಸಾಕ್ಷಾತ್ ಪರಮಾತ್ಮನ ಅವತಾರ. ಅವ್ರು ಏನ್ ಮಾಡ್ತಾರ, ಅವ್ರು ಯಾವಾಗ ಎಲ್ಲಿ ಹೋಗ್ತಾರ, ಅವಾಗ ಎಲ್ಲಿ ಹೋಗ್ತಾರ ಗೊತ್ತಿಲ್ಲ. ಮತ್ತ ಈ ಅವ್ರ ಆಳಂದ ತಾಲೂಕಿನಲ್ಲಿ ಹೆಲಿಕಾಪ್ಟರ್ ತಾಯಿಯ ನಾಳೆ ತಾಯಿಯ ಮಂದಿರ ಮೇಲೆ, ತಾಯಿಯ ಮೇಲೆ ಹೆಲಿಕಾಪ್ಟರ್ ಇಂದ ಪುಷ್ಪಾರ್ಚನೆ ಮಾಡ್ತಲಿದ್ದಾರೆ ಅಪ್ಪಾಜಿಯವರು ಆಳಂದ ತಾಲೂಕಿನಲ್ಲಿ. ನೋಡ್ರಿ ಎಂತ ತಾಯಿಯ ಆ ಆದಿಶಕ್ತಿ ಭಾರತ್ ಮಾತೆಗ ಮಕ್ಕಳು ಹುಟ್ಟಬೇಕಾದ್ರ, ಸಾಕ್ಷಾತ್ ಭಾರತ್ ಮಾತೆಗ ಮಕ್ಕಳು ಅನ್ಬೇಕಾದ್ರ ನಮ್ ಸಾಕ್ಷಾತ್ ಹವಮಲ್ಲ ಅಪ್ಪಾಜಿಯವರೇ ಸಾಕ್ಷಾತ್ ಭಾರತ್ ಮಾತೆಯ ಸುಪುತ್ರ ಅಂತ ಅನ್ಲಕ್ ನಮ್ಗೆ ಹೆಮ್ಮೆ ಅದ. ಯಾಕಂದ್ರ ನಾವು ಎಲ್ಲ ಮಕ್ಕಳಿದ್ದೀವಿ ತಾಯಿಯರ್ದು, ಆದ್ರೂ ಕೂಡ ಅಪ್ಪಾಜಿಯವರು ಸಾಕ್ಷಾತ್ ಭಾರತ್ ಮಾತೆಯ ಮಗು ಅಂತ ಅನಿಸ್ತದ ನಮಗ್. ಅದಕ್ಕ ಮೊನ್ನೆ ರಾಮೇಶ್ವರಗೂ ಪಾದಯಾತ್ರೆಗೆ ಹೋಗೋ ಸಮಯದಾಗ ನಾ ನೋಡಿ ಹುಚ್ಚಾಗಿದೆ ಆಳಂದಕ್ಕೆ ಹೋಗಿ. ಎಲ್ಲರೂ ತಲೆ ಮ್ಯಾಲ ಒಂದೊಂದು ಗಂಟು ಕಟ್ಕೊಂಡು ಬ್ಯಾಗ್ ಇಟ್ಕೊಂಡು ಸಾವಿರಾರು ಮಂದಿ, ನಾ ಅಂದೆ ಈ ಮಂದಿ ಹುಚ್ಚಾಗಿದೆ ಅಂದ. ತುಳಜಾಪುರಕ್ಕೂ ಹೋಗ್ತಾರ ತಲೆ ಮೇಲೆ ಬ್ಯಾಗ್ ಇಟ್ಕೊಂಡು ನಡ್ಕೋತ. ಆ ರಾಮೇಶ್ವರಿಯಲ್ಲಿ ನಮ್ಮ ಬೀದರ್ ನಾಡಲ್ಲಿ ಗುಲ್ಬರ್ಗದಿಂದ ಆಳಂದ ತಾಲೂಕಿನಿಂದ ಗುಲ್ಬರ್ಗದ ವಾಯ ಹೋಗಿದ್ರು. ನನಗೆ ಬಹಳ ಅಚ್ಚರಿ ಅನ್ಸದ. ಸಾವಿರಾರು ಭಕ್ತರು ನಡ್ಕೋತ ರಾಮೇಶ್ವರ ಹೋಗ್ಬೇಕಂದ್ರ ಸಾಮಾನ್ಯ ಮಾತಲ್ಲ. 2-3 ಸಾವಿರ 5,000 ಭಕ್ತರು ರಾಮೇಶ್ವರಕ್ಕೆ ನಡ್ಕೋತ ಹೋಗ್ಯಾರ. ಅಷ್ಟ್ ಮಂದಿಗೆಲ್ಲ ವ್ಯವಸ್ಥೆ ಹೆಂಗಿದ್ದಿರ್ಬೇಕು ಹೇಳ್ರಿ. ನಾವ್ ಯಾರೋ ಒಂದು 100 ಮಂದಿ ಎಲ್ಲರೂ ಹೋದ್ರೆ ವ್ಯವಸ್ಥೆ ಆಗಲ್ಲ. ಆದ್ರೆ 5,000 ಜನರಿಗೆ ಭಕ್ತರಿಗೆ ಏನ್ ಅಪ್ಪವ್ರ ಆಶ್ರಯದಿಂದ ಮತ್ತು ಒಬ್ಬರಿಗೆ ಏನು ಇಲ್ಲ, ಅಷ್ಟು ದೂರ ಹೋದ್ರು ಎಲ್ಲರೂ ಬಹಳ ಸಂಕ್ಷಿಪ್ತವಾಗಿ ಬಂದಾರ. ಮತ್ ಅದೇ ರೀತಿ ಮೊನ್ನೆ ನಮ್ಮ ಭಗತ್ ಸಿಂಗ್ ಅವರು ಜನ್ಮದಿನೋತ್ಸವದಿಂದ ಅವತ್ತ ಬೀದರ್ನ ಭಗತ್ ಸಿಂಗ್ ಚೌಕಿಗೆ ಹೋಗಿ ಭಗತ್ ಸಿಂಗ್ ಅವರಿಗೆ ಪುಷ್ಪ ಮಾಲಾರ್ಪಣೆ ಮಾಡಿ ಅಲ್ಲಿ ಆರತಿ ಕೂಡ ಮಾಡಿ, ಅಪ್ಪಾಜಿ ಅವರು ಒಂದಿಲ್ಲ ಸಾವಿರಾರು ಎಲ್ಲಿ ಯಾರು ಕರೆದ್ರು ಯಾವ ಒಬ್ಬ ಎಂತವ್ರೆ ಕರೀಲಿ ಅವ್ರು ನನ್ನ ಮಕ್ಕಳು ಅಂತ ಹೇಳಿ ಅಪ್ಪವ್ರು ಭಾವಿಸಿ ಬರ್ತಾರ. ಅದಕ್ಕ ಅಪ್ಪಾಜಿ ಅವ್ರು ಇಷ್ಟು ದೊಡ್ಡ ಗುಣ. ನೀವು ನೋಡ್ರಿ, ಬೇರೆ ಎಲ್ಲಾ ಗುರುಗಳು ನಾವ್ ಅನ್ಬಿಡ್ದು 1 ಲಕ್ಷ ಕೊಟ್ರೆ ನಾವು ಬರ್ತೀವ್ರಿ, ನಿಮ್ ಮನೆಗೆ ಪಾದ ಇಡ್ತೀವಿ ಅಂತಾರೆ. ನನಗ ಒಂದ್ ತೊಲೆ ಬಂಗಾರ ಇಟ್ರೆ ನಾವ್ ಬರ್ತೀವಿ ಅಂತಾರೆ. ಅಪ್ಪರು ನಿಮ್ಗೆ ಯಾವ ತರ ಒಂದ್ ಶಾಲರ ಹೊಚ್ಚ ಅಂತ ಕೇಳ್ಯಾರೇನು? ಏನು ಕೇಳಿಲ್ಲ. ಅಂತ ಅಪ್ಪಾಜಿ ಅವರ ಇಷ್ಟು ಒಳ್ಳೆ ಕೋಮಲ ಹೃದಯದ ಭಕ್ತರ ಸಲುವಾಗಿ ಹಂಚಿಕೊಡುವಂತ ಹೃದಯ ಅಪ್ಪಾಜಿ ಅವ್ರದ್ದು ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇವತ್ತೂ ಕೂಡ ಅದು ನಾನು ಹೇಳಕ್ ನೆನಪಿಲ್ಲ. ಇವತ್ತೂ ಕೂಡ ಗುರುದ್ವಾರದಿಂದ, ಪಂಜಾಬದಿಂದ, ಅಮೃತ್ಸರದಿಂದ ಸಾಕ್ಷಾತ್ ಗುರುನಾನಕ್ ಅವರ ಮೆರವಣಿಗೆಯಲ್ಲಿ ಅಪ್ಪ ಅವರು ಕೂಡ ಭಾಗವಹಿಸಿ ಆ ಪಲ್ಲಕ್ಕಿಗೆ ಆಶೀರ್ವಾದ, ಪಲ್ಲಕ್ಕಿಗೆ ನಮ್ದು ಅಪ್ಪಾಜಿಯವರ ಪುಷ್ಪಾರ್ಚನೆ ಮಾಡಿ ಪಲ್ಲಕ್ಕಿಗೆ ನಮ್ದು ಕೌಟ ಆಶ್ರಮದಿಂದ ಮುಂದುವರಿಸಿ, ಯಾಕ ಮತ್ತವರಿಗೆ ಇವತ್ತಲ್ಲಿ ಹೋಗಿ ಪುಷ್ಪಾರ್ಚನೆ ಮಾಡೋದಿತ್ತು ಹೆಲಿಕಾಪ್ಟರ್ ಇಂದ. ಅದ್ರ ಸಲುವಾಗಿ ತುಳಜಾಪುರಕ್ಕ ಏನು ಭಕ್ತರು ಹೋಗ್ತಾರ ಅವ್ರೆಲ್ಲರಿಗೂ ಪ್ರಸಾದ ಹಂಚ್ತಾರ ಅಪ್ಪರು. ನೀವು ನೋಡ್ರಿ, ಒಂದು ಜಗಲಿಲ್ಲ, ನಮ್ಮ ನೌಬಾದ ಕ್ರಾಸಿಗಂತೂ ಫಿಕ್ಸ್ ಅದ. ಕಬ್ಬಿನ ಹಾಲು, ಸಂತರ, ಏನೇ ಒಂದು ಪ್ರತಿ ಒಂದು ಪ್ರಸಾದವನ್ನು ಯಾರು ಹಂಚ್ತಾರಂದ್ರ ನಮ್ಮ ಈ ಕರ್ನಾಟಕ ಅಲ್ಲ, ನಮ್ಮ ಭಾರತದೊಳಗ ಒಂದು ಪ್ರಸಾದ ವಿತರಣೆ ಅನ್ನಪೂರ್ಣೇಶ್ವರಿ ಸಾಕ್ಷಾತ್ ಅಪ್ಪಾಜಿ ಅವ್ರ ಹತ್ರ ಅಂದ್ರ ನಮ್ಮ ಹವಾ ಮಲ್ಲನಾಥ್ ಅಪ್ಪಾಜಿ ಅವ್ರ ಹಿಂದೆನೆ ಅಂತ ಹೇಳ್ತಾರೆ. ಅದಕ್ಕ ಒಂದಲ್ಲ, ನಾವು ಬೆಳಗ್ಗನ ಹೇಳಿದ್ರು ಅಪ್ಪಾಜಿ ಅವ್ರದ್ದು ಒಂದೂ ಸರಿಯಲ್ಲ. ಅದಕ್ಕ ಅಂತ ಅಪ್ಪಾಜಿ ಇವತ್ತು ನಿಮ್ಮ ಕಾಡವಾದ ಗ್ರಾಮಕ್ಕ ಬಂದು ಇಲ್ಲಿ ಪಾದ ಇಟ್ಟು ತಮಗೆಲ್ಲರಿಗೂ ಆ ಅಪ್ಪಾಜಿ ಅವರು ಆಶೀರ್ವಾದ ಮಾಡಿದಾರ. ತಮ್ದೆಲ್ಲರೂ ಬಹಳಷ್ಟು ದೊಡ್ಡ ಪುಣ್ಯ ಅಂತ ಅನಿಸ್ತದ. ಅದಕ್ಕ ನಾನು ಏನೋ ಸುಮ್ಮನೆ ಹಿಂದೂಕ 12ನೇ ಶತಮಾನದಾಗ ಬಸವಣ್ಣಪ್ಪವ್ರು ಹೆಂಗ ಅವ ನನ್ನವ ಅವ ನನ್ನವ ಎಲ್ಲರೂ ನನ್ನವರ ಅಂತ ಹೇಳಿ ಭಾವನೆಯಿಂದ 12ನೇ ಶತಮಾನದಾಗ ಬಸವಣ್ಣಪ್ಪರು ಹೆಂಗ ಎಲ್ಲಾ ಕಲ್ಯಾಣ ನಾಡಿನ ಶರಣರು ಎಲ್ಲರಿಗೂ 1,96,000 ಜಂಗಮರಿಗೆ ದಿನನಿತ್ಯ ಪ್ರಸಾದವನ್ನು ಮಾಡಿಸಿ ಎಲ್ಲರೂ ನನ್ನವರಂತೆ ಭಾವಿಸಿ ಅವ್ರ ಜೀವನ ಕಳೆದಾರ. ಅಪ್ಪಾಜಿಯವರು ಕೂಡ ಎಲ್ಲ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೂ ಜಾತಿ ಧರ್ಮ ಭೇದ ಇಲ್ಲದೆ ನಾವೆಲ್ಲರೂ ಒಂದಾಗಿ ನಮ್ ಧರ್ಮ ಒಂದೇ ಅಂತ ಹೇಳಿ, ನಮ್ ಧರ್ಮ ಹಿಂದೂ ಧರ್ಮ ಒಂದೇ ಅಂತ ಹೇಳಿ ಅಪ್ಪಾಜಿಯವರು ನಿಸರ್ಗ ಧರ್ಮ ಅಂದ್ರೆ ಎಲ್ಲ ಪ್ರಾಣಿ, ನಿಸರ್ಗ ಅಂದ್ರ ಎಲ್ಲ ಎಲ್ಲ ಪ್ರಾಣಿಗಳು ಬರ್ತಾವ. ಅದಕ್ಕ ಅಂತ ನಮ್ ಧರ್ಮಕ್ ನಾವು ಕಾಪಾಡ್ಕೊಂಡು ನಾವೆಲ್ಲರೂ ಒಂದಾಗಿ ಹೋಗ್ಬೇಕಂತ ಅಪ್ಪರ ಇಚ್ಛೆ ಅದ. ನಾವೆಲ್ಲರೂ ಏನ್ ಮಾಡ್ಬೇಕು? ನಿಸರ್ಗವನ್ನು ಉಳಿಸ್ಬೇಕು. ಧರ್ಮೋ ರಕ್ಷಿತೇ ರಕ್ಷಿತ. ನಾವು ಧರ್ಮನ ನಾವು ಕಾಪಾಡಿದ್ರ ಧರ್ಮ ನಮ್ಮನ್ನು ಕಾಪಾಡ್ತದಂತ ಅಪ್ಪಾಜಿ ಅವರು ತಿಳಿಸ್ತಾ ಇದ್ದಾರೆ. ಅಪ್ಪರಿಗೆ ನಾವು ಕೋಟಿ ಕೋಟಿ ಧನ್ಯವಾದ ಹೇಳ್ತಾ, ವಂದನೆ ಹೇಳ್ತಾ, ಅಪ್ಪಾಜಿ ಅವರ ಪಾದಕ್ಕ ಕೋಟಿ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ ಇವತ್ತಿನ ನಾವು ಎರಡು ಮಾತು ಮುಗಿಸ್ತೀವಿ. ನಾವು ಮೊದಲೇ ಮಾತಾಡ ಬರಲ್ಲ. ನಮ್ದು ಕೌಟಕ್ಕೆ ವೈಷ್ಣೋದೇವಿ ಶಕ್ತಿಪೀಠ ಡಾಕ್ಟರ್ ಅಮೃತಪ್ಪ ದೇವಿ ಅಂತ ತಮ್ಗೆಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ, ಜಯವಾಗಲಿ.
ಒಂದ್ಸಾರಿ ಜೋರಾಗಿ ಚಪ್ಪಾಳೆ ಆಗ್ಬೇಕು. ಇವತ್ತಿನ ದಾಸೋಹ ಸೇವೆ, ಸಂಪೂರ್ಣ ದಾಸೋಹ ಸೇವೆ ಇವತ್ತಿಂದು ನಮ್ಮ ವಿಜಯಕುಮಾರ್ ಉಳ್ಳಾಗಡ್ಡಿಯವರು, ಆಕ್ಚುಲಿ ಹೇಳ್ಬೇಕಂದ್ರೆ ಅವರ ತಂದೆಯವರಾಗಿರುವಂತ ನೂರಂದಪ್ಪ ಉಳ್ಳಾಗಡ್ಡಿಯವರು ಮತ್ತು ಉಳ್ಳಾಗಡ್ಡಿ ಪರಿವಾರದವರು, ಅವರ ಹೆಸರಿನಲ್ಲಿನೇ ಒಂದು ಊಟದ ಪದಾರ್ಥ ಇದೆ, ಉಳ್ಳಾಗಡ್ಡಿ ಪರಿವಾರ ಅಂತೇಳಿ. ಅವರು ದಾಸೋಹಕ್ಕಿಂತ ಇನ್ನೊಂದು ಏನು ಸೇವೆ ಮಾಡ್ತಾರೆ. ಅದಕ್ಕಾಗಿ ಅವರ ಕುಟುಂಬಸ್ಥರಿಗೂ ಕೂಡ ನಮ್ಮ ಪರಮ ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ ಸೂರಿದ್ದಾರೆ.
ತದನಂತರದಲ್ಲಿ ಪೂಜ್ಯ ಅಪ್ಪಾಜಿಯವರು ದಾಸೋಹ ಕೋಣೆಗೆ ಹೋಗಿ ಅದು ಕೂಡ ಲೋಕಾರ್ಪಣೆಯನ್ನು ಮಾಡುವರಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಮತ್ತೆ ಊಟದ ಒಂದು ಅಡಿಗೆ ತೆಗೆದುಕೊಡುವಂತ ಸೇವೆ ಗಣಪತಿ ಚಿದ್ರಿ ಅವರು ಕೂಡ, ಯಾಕಂದ್ರೆ ಅವರಿದ್ದಾರೆ, ಗಾಳಪ್ಪನವರು ಮದ್ರಿಗೆ ಅವರಿದ್ದಾರೆ ಪಾಪ. ಮತ್ತೆ ಊಟ ಪ್ರಸಾದವನ್ನ ಏನು ರೆಡಿ ಮಾಡಿದಾರಲ್ಲ, ಅವ್ರು ನನ್ನ ಆಸೆ ಇದೆ ಪರಮ ಪೂಜ್ಯ ಅವ್ರ ಕೈಯಿಂದಾನೇ ಅವರ ಅಪ್ಪಾಜಿಯವರಿಗೆ ಆಶೀರ್ವಾದ ಮಾಡಿಸೋಣ ಅನ್ನುವಂತ ಆಸೆ ಇದೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಶಶಿಕಲಾ ದತ್ತಾತ್ರೇಯ ಬುಕ್ಕಿಗಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಅಧ್ಯಕ್ಷರು, ಸಾಮಾನ್ಯ ನಮ್ಮೆಲ್ಲ ತಾಯಿಯಂದಿರ ಜೊತೆನೆ ಕೂತಿದ್ದಾರೆ. ಯಾವ ಅಪೇಕ್ಷೆ ಕೂಡ ಅವರು ಬಯಸುವುದಿಲ್ಲ. ಅವರಿಗೂ ಸಹ ತದನಂತರದಲ್ಲಿ ಪೂಜ್ಯ ಅಪ್ಪಾಜಿಯವರ ಅವರಿಂದ ಆಶೀರ್ವಾದವನ್ನು ಕೂಡ ಮಾಡ್ಲಾಗಿಸ್ತಾ ಇದೆ. ನಾವು ಆದಷ್ಟು ಸ್ಪೀಡ್ ಆಗಿ ಮಾಡ್ಕೊಳ್ಬೇಕು. ಇಷ್ಟು ಬಹಳ ಆನಂದದಿಂದ ನಾನು ಮುಂಜಾನೆ ಹೇಳುವಾಗ ಹೇಳಿದೆ, ಕೆಲವೊಂದು ಕಡೆ ಆಶ್ರಮಕ್ಕೆ ಹೋಗಿ ನಾವು ಅಪ್ಪಾಜಿಯವರ ದರ್ಶನ ತಗೊಳ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ನಮ್ಮೂರಿಗೆ ಬಂದು ಇಲ್ಲಿ ಆಶೀರ್ವದಿಸ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಮತ್ತೊಂದಲ್ಲ. ಅದಕ್ಕಾಗಿ ನಾವೆಲ್ಲರೂ ಮನಸಾಪೂರ್ವಕವಾಗಿ ಮತ್ತೆ ನಾವೆಲ್ಲ ಎಂತ ಕೋರಿಕೆ ಹೇಳ್ಬೇಕಂದ್ರೆ ನಮ್ಮ ತಾಯಿ ಭವಾನಿಯ ಜಾತ್ರೆ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಡೀಲಿ ಅಂತೇಳಿ ನಮ್ಮೆಲ್ಲರ ಒಂದು ಗಟ್ಟಿತನವಾಗಿರುವಂತಹ ಕೋರಿಕೆಯನ್ನು ಕೂಡ ನಾವು ಪೂಜ್ಯ ಅಪ್ಪಾಜಿಯವರ ಪಾದಗಳಿಗೆ ಅರ್ಪಿಸ್ಬೇಕಂತ ಕೂಡ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ನೀನ್ ನಡಿ. ಹಾ, ನೀನ್ ನಡಿ. ನೀವು ಹೋಗಿ ಮಮ್ಮಿ.
ಇದೇ ಒಂದು ಸಂದರ್ಭದಲ್ಲಿ ನಮ್ದು ಮಹಿಳೆಯರ ಆದಷ್ಟು ಸ್ವಲ್ಪ ಸ್ಪೀಡ್ ಆಗಿ ಎಲ್ಲರೂ ಲೈನಿಗೆ ಜಾಯಿನ್ ಆಗ್ರಿ. ಎಲ್ಲರೂ ಆದಷ್ಟು ಜನ ಲೈನಿಗೆ ಬರ್ರಿ, ಪ್ರಸಾದ್ ತಗೊಂಡವ್ರು ಕೂತ್ಕೊಳ್ರಿ. ಮತ್ತೆ ಯಾರ ಹೆಸರಲ್ಲಿ ನಾವು ಶ್ವಾಸವನ್ನು ಇವತ್ತು ತಗೊಳ್ತಾ ಇದ್ದೀವಿ. ಹಾಗೆ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೃತಜ್ಞತಾ ಭಾವದಿಂದ ಪೂಜ್ಯರನ್ನ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಇದೇ ಒಂದು ಸಂದರ್ಭದಲ್ಲಿ ಪಂಚಾಯಿತಿಯ ಪ್ರಸಾದವನ್ನ ಪ್ರಾರಂಭ ಆಗಿದೆ. ತಂದೆ ತಾಯಿಯರಲ್ಲಿ, ಅಕ್ಕ ತಂಗಿಯರಲ್ಲಿ, ಅಣ್ಣ ತಮ್ಮಂದಿರಲ್ಲಿ ವಿನಂತಿ ಇದೆ, ತಾವು ಪ್ರಸಾದವನ್ನ ಸ್ವೀಕರಿಸಲಿಕ್ಕೆ ದಾಸೋಹ ಸೇವೆಯನ್ನ ಸಲ್ಲಿಸುವಂತ ಉಳ್ಳಾಗಡ್ಡಿ ಪರಿವಾರ.
ಪ್ರಶ್ನೆ ಇಲ್ಲ, ಬೆನ್ ಬರಬಾರ್ದು.
ಉಳ್ಳಾಗಡ್ಡಿ ಪರಿವಾರಕ್ಕೆ ದಾಸೋಹ ಸೇವೆ ಸಲ್ಲಿಸಿದ್ದಕ್ಕಾಗಿ ಒಂದು ಬಹಳ ವಿಶೇಷವಾಗಿ ಅವರು ಆಶೀರ್ವದಿಸ್ತಾ ಇದ್ದಾರೆ.